ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ.
ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಸೋಂಪುರ ಹೋಬಳಿಯ ನಿಜಗಲ್ ಸಿದ್ದರ ಬೆಟ್ಟದಲ್ಲಿ ಹನುಮ ಜಯಂತಿಯನ್ನು ಅದ್ದೂರಿಯಾಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರೆ ಹಾಗೂ ಹನುಮ ಜಯಂತಿ ಆಚರಿಸಲಾಗುತ್ತಿದ್ದು, 1000ಕ್ಕೂ ಅಧಿಕ ಹನುಮ ಮಾಲಾಧಾರಿಗಳು ಮತ್ತು ಸಾವಿರಾರು ಭಕ್ತರು ಬೆಟ್ಟಕ್ಕೆ ಭೇಟಿ ನೀಡಿ ಹನುಮ ಹಾಗೂ ಕ್ಷೇತ್ರದ ಆರಾಧ್ಯ ದೈವ ಸಿದ್ದಪ್ಪ ದೇವರ ದರ್ಶನ ಪಡೆಯುವ ನಿರೀಕ್ಷೆ ಇದೆ ಎಂದು ಶ್ರೀ ನಿಜಗಲ್ಲು ಸಿದ್ದರಬೆಟ್ಟ ದೇವಸ್ಥಾನಗಳ ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷ ರಾಮಕೃಷ್ಣಪ್ಪ ಹೆಚ್ ತಿಳಿಸಿದರು. ಸಿದ್ದರಬೆಟ್ಟದ ಬಳಿ ತುರ್ತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೆಲವರು ವೈಯಕ್ತಿಕವಾಗಿ ಅಭಿಮಾನಿ ಬಳಗದ ಹೆಸರಲ್ಲಿ ಸಾರ್ವಜನಿಕರಿಂದ ಹಣ ವಸೂಲಿ ಮಾಡ್ತಾ ಇದ್ದು, ಈ ಕುರಿತಂತೆ ಅರಣ್ಯ ಇಲಾಖೆಗೆ ದೂರು ದಾಖಲಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿತ್ತು. ಅವರಿಗೂ ಸ್ಪಷ್ಟನೆ ನೀಡಿದ್ದು, ನಮ್ಮ ಸೇವಾ ಸಮಿತಿ ಅಳಿವಿನಂಚಿನಲ್ಲಿರುವ ಹಿಂದೂ ದೇವಾಲಯದ ಜೀರ್ಣೋದ್ಧಾರದ ಬಗ್ಗೆ ಮಾತ್ರ ಕೆಲಸ ಮಾಡ್ತಾ ಇತ್ತು. ಸಾರ್ವಜನಿಕರು ಅಂತ ಅಭಿಮಾನಿ ಬಳಗಕ್ಕೆ ಯಾವುದೇ ಧನ ಸಹಾಯ ಮಾಡಿದ್ರೆ ನಾವು ಹೊಣೆಯಾಗೋದಿಲ್ಲ. ನಾವು ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿ ನಿಜಗಲ್ ಸಿದ್ದರ ಬೆಟ್ಟದ ದೇವಾಲಯಗಳ ಜೀರ್ಣೋದ್ಧಾರ, ಭಕ್ತರಿಗೆ ಮೂಲ ಸೌಕರ್ಯ ನೀಡಲು ಸಮಿತಿ ಸ್ಥಾಪಿಸಿದ್ದು, ಈಗ ಕೇವಲ ಒಬ್ಬ ವ್ಯಕ್ತಿ ಕೇಂದ್ರಿತವಾಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರೆ ಹಾಗೂ ಹನುಮ ಜಯಂತಿ ಆಚರಣೆಗೆ ಮುಂದಾಗಿರುವುದು ನೋವಿನ ಸಂಗತಿ. ಶ್ರೀ ನಿಜಗಲ್ಲು ಸಿದ್ದರಬೆಟ್ಟ ದೇವಸ್ಥಾನಗಳ ಸೇವಾ ಸಮಿತಿ ಹೆಸರಲ್ಲಿ ಹಣ ವಸೂಲಿ ಮುಂದುವರೆದರೆ ಕಾನೂನಿನ ಅಡಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಸಿದ್ದರಬೆಟ್ಟ ಸೇವಾ ಸಮಿತಿ ಹೆಸರಲ್ಲಿ ದುಡ್ಡನ್ನು ಕಲೆಕ್ಷನ್ ಮಾಡ್ತಾರೆ. ಸೇವಾ ಸಮಿತಿ ಹೆಸರಲ್ಲಿ ಒಂದು ಬೇರೆ ಬೇರೆ ಹತ್ರ ಎಲ್ಲ ದುಡ್ಡನ್ನು ಕಲೆಕ್ಟ್ ಮಾಡಿ ಅದನ್ನು ಸದ್ಬಳಕೆ ಮಾಡ್ಕೊಳ್ತಾ ಇಲ್ಲ ಹಂಗಂತ ಹೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಫೋನ್ ಮಾಡಿದ್ರು, ನಮ್ಗೆ ಕಂಪ್ಲೇಂಟ್ ಬಂದಿದೆ ಅಂತ. ಮತ್ತು ಮಾಧ್ಯಮದ ಮುಖಾಂತರನೂ ನಿನ್ನೆ ನೋಡಿದ್ವಿ. ಸಿದ್ದರಬೆಟ್ಟ ಸೇವಾ ಸಮಿತಿ ಸುಮಾರು 10 ವರ್ಷಗಳ ಹಿಂದೆ ರಿಜಿಸ್ಟರ್ ಆಗಿದೆ. ಈ ಅವತ್ತಿನಿಂದ ಇವತ್ತಿನವರೆಗೆ ದೇವರ ಅಭಿವೃದ್ಧಿ ಕೆಲಸ, ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸವನ್ನು ಸಿದ್ದರಬೆಟ್ಟ ಸೇವಾ ಸಮಿತಿ ಮಾಡ್ಕೊಂಬರ್ತದೆ. ನಾವು ಯಾರ ಹತ್ರ ಹೋಗಿ ದೇಣಿಗೆ ಕೊಡಿ ಅಂತ ಹೇಳಿ ನಾವು ರಿಜಿಸ್ಟರ್ ಸೇವಾ ಸಮಿತಿ ನಾವೆಲ್ಲೂ ಕೇಳಿಲ್ಲ. ಫಾರೆಸ್ಟ್ ಅವ್ರ ಹತ್ರ ನಾವು ಯಾವುದೇ ಕಾರ್ಯಕ್ರಮನ ಅಭಿವೃದ್ಧಿ ಕೆಲಸ ಆಗಬೇಕಾದ್ರೆ ಫಾರೆಸ್ಟರ್ ಸಹಯೋಗದಲ್ಲಿ ನಾವು ಅದನ್ನು ಇವತ್ತು ಮಾಡ್ತಾ ಬಂದಿದ್ದೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ನಮಗೆ ಸಾಕಷ್ಟು ಸಹಕಾರನ ಕೊಡ್ತಾವ್ರೆ. ದೇವಸ್ಥಾನಗಳ ಅಭಿವೃದ್ಧಿ ಇರ್ಬೋದು, ದೇವಸ್ಥಾನಕ್ಕೆ ಮೆಟ್ಲು ಹಾಕಿ ಮಾಡಿಕೊಟ್ಟಿರೋದಂತ ಇರ್ಬೋದು. ಈಗ ದಾನಿಗಳು ಸಾಕಷ್ಟು ಜನ ಬಂದಿದ್ದಾರೆ. ಜೀರ್ಣೋದ್ಧಾರಕ್ಕೆ ನಾವು ದುಡ್ಡನ್ನು ಕೊಡ್ತೀವಿ ಅಂತ ವಾಲಂಟಿಯರ್ಗೆ ಬಂದು ಕೊಡ್ತಾರೆ. ಅವ್ರು ಕೊಟ್ಟಂಥದ್ದಕ್ಕೆ ಸರಿಯಾದ ಲೆಕ್ಕಾಚಾರವನ್ನು ಇಟ್ಟಿದ್ದೀವಿ. ನಾವು ಯಾವುದಕ್ಕೆ ಯಾವುದೇ ಅಂಗಡಿಯಲ್ಲಿ ಹೋಗಿ ಅಥವಾ ಇನ್ನೊಬ್ಬರ ಹತ್ರ ಹೋಗಿ ನಾವು ದೇಣಿಗೆಯನ್ನು ವಸೂಲಿ ಮಾಡಿಲ್ಲ ನಮ್ಮ ಸಂಸ್ಥೆಯಿಂದ. ಆದರೆ ಪೇಪರ್ನಲ್ಲಿ ನೋಡಿದಾಗ ನಮಗೆ ಆಶ್ಚರ್ಯ ಆಯಿತು, ಯಾಕೆ ಇಂಥದ್ದೆಲ್ಲ ಆಗ್ತದೆ ಅಂತ ನೋಡಿದಾಗ ನಮ್ಗೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಒಂದು ಅಭಿಮಾನಿ ಬಳಗ ಅಥವಾ ಬೇರೆ ಏನೋ ಪಾದಯಾತ್ರೆ, ಈ ಸಂಘ ಸಂಸ್ಥೆಗಳು ಅಂತ ಹೇಳ್ಕೊಂಡು ಇವಾಗ ಹ್ಯಾಂಡ್ ಬಿಲ್ಲನ್ನು ಹೊಡ್ಕೊಂಡಿದ್ದಾರೆ. ಅದಕ್ಕೂ ನಮಗೆ ಈ ಸಂಘಕ್ಕೆ ಯಾವುದೇ ಸಂಬಂಧ ಇಲ್ಲ. ಬೇರೆ ಯಾರೋ ಏನೋ ಮಾಡ್ಕೊಂಡು ಹೋಗ್ತಾರೆ. ದೇವ್ರ ಕೆಲಸ, ನಾವು ದೇವ್ರ ಕೆಲಸವನ್ನು ಅಷ್ಟೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ವಸೂಲಿಗೆ ಅಥವಾ ಇನ್ನೊಂದಕ್ಕೆ ಅಥವಾ ದಂಧ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಎಲ್ಲೂ ಹೋಗಿಲ್ಲ, ದಯವಿಟ್ಟು ಹೋಗೋದಿಲ್ಲ. ದೇವ್ರ ಕೆಲಸ ಇಂಥದ್ರಿಂದ ಈಗೆಲ್ಲ ಮಾಡೋದ್ರಿಂದ ಏನಾಗ್ತದೆ, ನಾವೊಂದು ಸತ್ಕಾರ್ಯ ದೇವ್ರ ಕೆಲಸ ಮಾಡಬೇಕು ಅಂತ ಹೊರಟಾಗ ಇದಕ್ಕೆಲ್ಲ ಒಂದು ಕಡೆ ಅಡಚಣೆ ಆಗ್ತದೆ. ದಯವಿಟ್ಟು ಅಂಥ ಕೆಲಸ ಆಗಬಾರ್ದು. ನಾವು ಅವ್ರಿಗೆ ತಿಳಿ ಹೇಳ್ತೀವಿ, ಕೇಳದೆ ಹೋದಾಗ ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಇದು ಇವತ್ತಿನ ನಾವು ಹೇಳಬೇಕು ಅನ್ನೋ ಉದ್ದೇಶ ಇತ್ತು, ಹೇಳಿದ್ದೀವಿ ತಮಗೆ. ದಯವಿಟ್ಟು ತಾವು ಕೊಟ್ಟಂಥ ಹಣಕ್ಕೆ ರಸೀತಿಯನ್ನು ಪಡೀರಿ. ಯಾರು ಬರ್ತಾರೆ, ಅವರು ಯಾರು ಸೇವಾ ಸಮಿತಿ ಹೆಸರಲ್ಲಿ ಬರ್ತಾರೆ, ಅದು ನಿಜವಾ ಅಲ್ವಾ ಅನ್ನೋದನ್ನ ಪರಿಶೀಲಿಸಿ ಹಣ ಕೊಡೋದ್ರಲ್ಲಿ ನೀವು ಯೋಚನೆ ಮಾಡಿ ಕೊಡಬೇಕಾಗ್ತದೆ. ನಾವು ಯಾವುದೇ ಒಂದು ಹಬ್ಬರ ಅಥವಾ ಇನ್ನೊಂದು ನಾವು ಏನೇ ಒಂದು ಫ್ಲೆಕ್ಸ್ ಹಾಕ್ಬೇಕಾದ್ರೂ ನಮ್ಮ ಸ್ವಂತ ದುಡ್ಡಿಂದ ನಾವು ಫ್ಲೆಕ್ಸ್ ಹಾಕಿದ್ದೀವಿ. ಇವತ್ತು ದೇವರ ಪೂಜೆ ಸತ್ಕಾರ್ಯ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಂದು ಟ್ರಸ್ಟಿಂದ ಭಕ್ತಾದಿಗಳು ಕೊಟ್ಟಂಥ ದುಡ್ಡಿನಿಂದ ನಿತ್ಯ ಪೂಜೆ ಮತ್ತು ಅಮಾವಾಸ್ಯೆ ಪೂಜೆ, ಹುಣ್ಣಿಮೆ ಪೂಜೆ ಮತ್ತು ದೇವರ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ನಮ್ಮದು ಬೇರೆ ದುಂದು ವೆಚ್ಚ ಅಥವಾ ಇನ್ನೊಂದು ಇನ್ನೊಂದು ಮಾಡಲಿಕ್ಕೆ ನಾವು ಯಾರ ಹತ್ರ ದುಡ್ಡು ಇಸ್ಕೊಳ್ಳೋದಿಲ್ಲ. ಸಿದ್ದಪ್ಪನ ಹೆಸರಲ್ಲಿ ಅಂತ ಕೆಲಸ ನಾವು ಮಾಡೋದೂ ಇಲ್ಲ.
ಸರ್, ಈಗ
ಕಳೆದ ಬಾರಿ ಒಂದು 10,000ಕ್ಕಿಂತ ಜಾಸ್ತಿ ಜನ ಬಂದು ಸ್ವಾಮಿಯ ದರ್ಶನ ಮಾಡಿದ್ದಾರೆ ಮತ್ತು ಮಾಲೆಧಾರಿಗಳು ಹತ್ತಿ ಬೆಟ್ಟವನ್ನು ಹತ್ತಿದ್ದಾರೆ, ಹನುಮನ ಒಂದು ಆಶೀರ್ವಾದಕ್ಕೆ ಪಾತ್ರಧಾರಿಯಾಗಿದ್ದಾರೆ. ಈ ವರ್ಷವೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಹನುಮನ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಮತ್ತು ಸಿದ್ದಪ್ಪನ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಈ ಸುತ್ತಮುತ್ತನ ಜನಗಳಲ್ಲಿ ಬೇಡ್ಕೊಳ್ತೇನೆ. ಮತ್ತು ಈ ಕಳೆದ ವರ್ಷಕ್ಕಿಂತ ಈ ಸಾರಿ ಸಾಕಷ್ಟು ಸಂಖ್ಯೆ ಬರ್ತಾರೆ ಅಂದ್ಕೊಂಡಿದ್ದೀವಿ. ಅದೇ ರೀತಿ ಈ ಸಾರಿ ಬರ್ತಾರೆ. ಪಾದಯಾತ್ರೆ ಮಾಡಲಿಕ್ಕೆ ಸ್ವಲ್ಪ ಅನಾನುಕೂಲ ಇದೆ ಈ ಸತಿ, ರಸ್ತೆ ಅಗಲೀಕರಣದಿಂದ ಬರಲಿಕ್ಕೆ ಕಷ್ಟ ಆಗ್ತದೆ. ಪೊಲೀಸರು ನಿನ್ನೆನೂ ಹೇಳಿದ್ರು, ತುಂಬ ಕಷ್ಟ ಆಗ್ತದೆ ಪಾದಯಾತ್ರೆ ಮಾಡಲಿಕ್ಕೆ, ಬಂದೋಬಸ್ತ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ನಮ್ಮ ಸಹಕಾರನ ಕೊಡ್ತೀವಿ. ಕಮ್ಮಿ ಸಂಖ್ಯೆಯಲ್ಲೇ ಈ ಸರಿ ಬರುವಂಥ ವ್ಯವಸ್ಥೆ ಮಾಡ್ಕೊತೀವಿ. ಆದರೆ ವೆಹಿಕಲಲ್ಲಿ ಬಂದು ಸಿದ್ದಪ್ಪನ ದರ್ಶನ ಪಡೆದು ಹೋಗ್ತೀವಿ ಅಂತ ಹೇಳಿದ್ದೀವಿ. ಹಾಗಾಗಿ ಇವತ್ತು ಫಾರೆಸ್ಟವರು ನನಗೆ ಫೋನ್ ಮಾಡಿದ್ರು, ಈಗ ಏನು ವ್ಯವಸ್ಥೆಗಳು ವ್ಯವಸ್ಥಾ ದೃಷ್ಟಿಯಿಂದ ಕೇಳಿದರು, ಅದನ್ನೆಲ್ಲ ಬಿಡಿಸಿ ಹೇಳಿದ್ದೀವಿ. ಹಣದ ಬಗ್ಗೆ ಕೇಳಿದ್ರು, ಹಣದ ವಸೂಲಿ ಬಗ್ಗೆ ಕೇಳಿದರು. ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಟ್ರಸ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ. ಬೇರೆ ಯಾರ್ಯಾರೋ ಇವತ್ತು ಬೇರೆ ಬೇರೆ ಹೆಸರುಗಳಲ್ಲಿ ಮಾಡ್ಕೊಂಡವ್ರೆ, ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ನಾವು ಹೇಳಿದ್ದೀವಿ.
ಈ ಸಂದರ್ಭದಲ್ಲಿ ಶ್ರೀ ನಿಜಗಲ್ಲು ಸಿದ್ದರಬೆಟ್ಟ ದೇವಸ್ಥಾನಗಳ ಸೇವಾ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಉಪಾಧ್ಯಕ್ಷ ಕೆಂಪರಾಮಯ್ಯ, ಖಜಾಂಚಿ ರವೀಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾಳೆ ಸಿದ್ದಪ್ಪಾಜಿ ಮತ್ತು ಹನುಮ ಪಾದಯಾತ್ರೆ ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮಾಲೆ ಧರಿಸಿ ಮಾಲಾಧಾರಿಗಳಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿದ್ದಪ್ಪಾಜಿ ದರ್ಶನ ಮತ್ತು ಆಂಜನೇಯನ ಸ್ವಾಮಿ ದರ್ಶನ ಮತ್ತು ಗಣಪತಿ ದರ್ಶನ ತಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಹಾಗೂ ನಮ್ಮ ಸಿದ್ದಪ್ಪಾಜಿ ಟ್ರಸ್ಟಿಂದ ಶ್ರೀರಾಮ್ ಸೇನೆಗೆ ಇವತ್ತು ಅಭಿಷೇಕದ ಐಟಮ್ನ ವಹಿಸಿದರು, ಅದನ್ನು ತಂದು ಪೂರೈಸಿದ್ದೀವಿ. ಕಳೆದ ವರ್ಷ ಗಣಪತಿ ದೇವಸ್ಥಾನಕ್ಕೆ ಗ್ರಿಲ್ನ ವ್ಯವಸ್ಥೆಗೆ ಹೇಳಿದರು, ಅದನ್ನು ಸಹಿತ ಮಾಡ್ಕೊಂಡು ಕೊಟ್ಟಿದ್ದೀವಿ. ಅದೇ ರೀತಿ ಪ್ರತಿ ವರ್ಷದಂತೆ ನಮ್ಮ ಸಿದ್ದಪ್ಪಾಜಿ ಟ್ರಸ್ಟಿಂದ ಏನೇ ನಮ್ಮ ಶ್ರೀರಾಮ್ ಸೇನೆಗೆ ವಹಿಸಿದ್ರು ನಾವು ಮಾಡ್ಕೊಂಡು ಕೊಡೋಕ್ಕೆ ಸದಾ ಸಿದ್ಧ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.